ಪುತ್ತಿಲ ಪರಿವಾರದಿಂದ ಅರುಣ್ ಪುತ್ತಿಲ ಅವರು ಲೋಕಸಭೆಗೆ ಸ್ಪರ್ಧೆ ಮಾಡ್ತಾರೆ ಅಂತ ಈಗಾಗಲೇ ಅನೌನ್ಸ್ ಮಾಡಿದ್ದಾರೆ.
ಮತ್ತೆ ಸಾಕಷ್ಟು ಬಾರಿ ಬಿಜೆಪಿಯವರು ಮಾತುಕತೆ ಮಾಡಿದ್ದಾರೆ, ಅದೇನು ವಿಫಲ ಆಯ್ತಾ?
ಆದ್ರೂ ಏನು
ನೋಡಿ, ಅದೊಂದು ಸ್ವತಂತ್ರವಾಗಿರ್ತಕ್ಕಂಥ ಸಂಘಟನೆ ಪುತ್ತಿಲ ಪರಿವಾರ. ಅವರು ತನ್ನ ಅಭಿಪ್ರಾಯ ಮತ್ತು ತೀರ್ಮಾನಗಳನ್ನು ತಗೊಳ್ಳೋಕೆ ಸ್ವತಂತ್ರರಿದ್ದಾರೆ.
ಅಂದರೆ ಅವ್ರನ್ನ ಬಿಜೆಪಿ ಕರ್ಕೊಳ್ಳೋಂಥ ಪ್ರಯತ್ನ ಸರಿಯಾಗಲಿಲ್ವಾ ಅಂತ ಏನು?
ಅಲ್ಲ, ನೀವು ಮನವೊಲಿಸಲಿಕ್ಕೆ ತುಂಬಾ ಪ್ರಯತ್ನ ಪಟ್ರಲ್ಲ.
ಸಹಜ ಪಾರ್ಟಿ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡ್ತಾ ಇದೆ.
ಈಗ ಪುತ್ತಿಲ ಪರಿವಾರ ಅಂದ್ರೆ ಅರುಣ್ ಪುತ್ತಿಲ ಒಂದ್ ಕಡೆಯಿಂದ ಸ್ಪರ್ಧೆ ಮಾಡ್ತೇನೆ ಅಂತ, ಇನ್ನೊಂದ್ ಕಡೆಯಿಂದ ನಿಮ್ಗೆ ಸತ್ಯಜಿತ್ ಸುರತ್ಕಲ್ ಕೂಡ ಟಿಕೆಟ್ ಕೇಳಿದ್ದಾರೆ.
ನೋಡಿ,
ಇದು ಎಲ್ಲ ಒಂದು ಬಿಜೆಪಿಗೆ
ಭಾರತೀಯ ಜನತಾ ಪಾರ್ಟಿ ಬಹಳ ವರ್ಷಗಳ ಹೋರಾಟದ ಪರಿಣಾಮವಾಗಿ ಇವತ್ತು ದೇಶದ ಅತಿ ದೊಡ್ಡ ಪಾರ್ಟಿಯಾಗಿ ಬೆಳೆದಿದೆ. ರಾಷ್ಟ್ರೀಯ ಪಾರ್ಟಿ ಕಾಂಗ್ರೆಸ್ಸನ್ನು ಎದುರಿಸಿ ಪಾರ್ಟಿ ಅತಿ ಹೆಚ್ಚು ಲೋಕಸಭಾ ಸದಸ್ಯರನ್ನು, ಅತಿ ಹೆಚ್ಚು ಶಾಸಕರನ್ನು, ಅತಿ ಹೆಚ್ಚು ತಾಲೂಕು ಪಂಚಾಯತ್ ಸದಸ್ಯರನ್ನು ಪಡೆದಿದೆ. ಹಾಗಾಗಿ ಸಹಜವಾಗಿರ್ತಕ್ಕಂಥ ಚುನಾವಣೆಯಲ್ಲಿ ಎದುರಾಳಿಗಳ ಸಮಸ್ಯೆ ಅಲ್ಲ, ನಮಗೆ ಪ್ರಶ್ನೆ ಇಲ್ಲ. ಇದೊಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ. ಆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಚುನಾವಣೆಗೆ ನಿಲ್ಲುವ ಹಕ್ಕು ಎಲ್ರಿಗಿದೆ.
ನಿಮ್ಮ ಅಂದರೆ ಹಿಂದುತ್ವ ಸಂಘಟನೆಯಲ್ಲಿ ಇರುವಂಥವರೇ ದಿನ ದಿನ ಜಾಸ್ತಿ ಈ ಥರ ರೆಬಲ್ ಆಗ್ತಾ ಇರೋದ್ರಿಂದ ಅಂದರೆ ಏನಾದ್ರು ಪಾರ್ಟಿಗೆ ಡ್ಯಾಮೇಜ್ ಆಗಲ್ವಾ?
ನೋಡಿ, ಹತ್ತಾರು ಸಂದರ್ಭಗಳಲ್ಲಿ ಈ ರೀತಿಯ ಸಮಸ್ಯೆಗಳು ಉದ್ಭವ ಆಗುತ್ತೆ. ಚುನಾವಣೆಯಿಂದ ಚುನಾವಣೆಗೆ ಒಂದೊಂದು ರೀತಿಯ ಚುನಾವಣೆಯಲ್ಲಿ ಒಂದೊಂದು ರೀತಿಯ ಸವಾಲುಗಳಿರ್ತದೆ. ಆ ಎಲ್ಲ ಸವಾಲುಗಳ ಮಧ್ಯೆಯೂ ಭಾರತೀಯ ಜನತಾ ಪಾರ್ಟಿ ಗೆಲುವನ್ನೇ ಸಾಧಿಸ್ತಾ ಬಂದಿದೆ. ಈ ಬಾರಿ ಅಂತೂ ಇಡೀ ದೇಶದಲ್ಲಿ ನರೇಂದ್ರ ಮೋದಿಯವರ ವಾತಾವರಣ, ರಾಮ ಮಂದಿರದ ನಂತರ ಭಾರತೀಯ ಜನತಾ ಪಾರ್ಟಿಯ ಪರವಾಗಿರ್ತಕ್ಕಂಥ ವಾತಾವರಣ ಇದೆ. ದೇಶದ ಹಿತದೃಷ್ಟಿಯಿಂದ, ಹಿಂದುತ್ವದ ಹಿತದೃಷ್ಟಿಯಿಂದ, ಹಿಂದೂ ಸಮಾಜದ ಹಿತದೃಷ್ಟಿಯಿಂದ ಯಾರೆಲ್ಲ ಹಿಂದುತ್ವ ಮಾತನಾಡ್ತಾರೋ, ಯಾರೆಲ್ಲ ರಾಷ್ಟ್ರವಾದ ಮಾತನಾಡ್ತಾರೋ, ಯಾರೆಲ್ಲ ಭಾರತ್ ಮಾತೆ ಆರಾಧನೆ ಮಾಡ್ತಾರೋ ಅವರೆಲ್ಲರೂ ಒಟ್ಟಾಗ್ತದೆ ಆಗ್ತದೆ ಅನ್ನತಕ್ಕಂಥ ವಿಶ್ವಾಸ ಇದೆ.
ಈಗ ಪುತ್ತೂರು ವಿಧಾನಸಭಾ ಇದರಲ್ಲಿ ಮೂರನೇ ಸ್ಥಾನಕ್ಕೆ ಬಂದಿತ್ತು ಪುತ್ತಿಲ ಕಂಟೆಸ್ಟ್ ಇಂದ.
ಈಗ.
ಈಗ ಮತ್ತೆ ಇಲ್ಲಿ ಪ್ರಾಬ್ಲಮ್ ಆಗುದಿಲ್ವಾ ಅಂತ?
ನೋಡಿ, ಆ ವಿಧಾನಸಭಾ ಚುನಾವಣೆಗೂ ಲೋಕಸಭಾ ಚುನಾವಣೆಗೂ ಅಜಗಜಾಂತರಗಳಿರ್ತದೆ. ಆಗಿರ್ತಕ್ಕಂಥ ಸಮಸ್ಯೆಗಳ ಬೇರೆ, ಇವತ್ತಿರ್ತಕ್ಕಂಥ ವಿಚಾರಗಳ ಬೇರೆ. ಈ ಬಾರಿಯ ಚುನಾವಣೆಯಲ್ಲಿ ಅಭೂತಪೂರ್ವವಾಗಿರ್ತಕ್ಕಂಥ ಗೆಲುವು ಭಾರತೀಯ ಜನತಾ ಪಾರ್ಟಿ ಪಡೆಯುತ್ತೆ.
ಈ ಸರಿ ಟಿಕೆಟ್ ನಿಮಗೆ ಸಿಗುತ್ತಾ ಹೇಗೆ?
ನೋಡಿ, ಭಾರತೀಯ ಜನತಾ ಪಾರ್ಟಿ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಪಾರ್ಟಿ. ನಮ್ಮ ಪಾರ್ಟಿಯ ರಾಷ್ಟ್ರೀಯ ನಾಯಕರು ಎಲ್ಲ ಯೋಚನೆಗಳನ್ನು ಮಾಡಿ ತೀರ್ಮಾನ ಮಾಡ್ತಾರೆ. ರಾಷ್ಟ್ರೀಯ ನಾಯಕರು ಏನು ತೀರ್ಮಾನ ಮಾಡ್ತಾರೋ ಒಬ್ಬ ಕಾರ್ಯಕರ್ತನಾಗಿ ಅದಕ್ಕೆಲ್ಲದಕ್ಕೂ ಬದ್ಧರಾಗಿರುವಂಥದ್ದು ನಮ್ಮ ಜವಾಬ್ದಾರಿ, ಬದ್ಧರಾಗಿರ್ತೀವಿ.
ಸರ್, ನಿರ್ಮಲಾ ಸೀತಾರಾಮನ್ ಇಲ್ಲಿಂದ ಬರ್ತಾರಂತ ಒಂದು ವದಂತಿಯ ಮಾತು ಏನು?
ಚುನಾವಣೆಗಳು ಬಂದಾಗ ವದಂತಿಗಳು ಇದೆಲ್ಲ ಸಹಜ.